ಸೋಮವಾದೇ ದುರ್ಗಾಣ ವಿಶ್ವಾನಾವೇ ಸಿಂಧುರಿತಾತಿಗ್ನಿ ತಾಮಗ್ನಿವರ್ಣಾಂ ತವಸಾಜನಂದೇ ಮೈರೋಚನೀಂ ಕರ್ಮ ಫಲೇ ದುಷ್ಟಾಂ ದುರ್ಗಾಂ ದೇವೇಗುಂ ಶರಣಮಾಂ ಪ್ರಪದ್ಯೆ ಸುತರಸಿತರಸೇ ನಮಃ. ನಮಸ್ಕಾರ. ಎಲ್ಲ ಭಕ್ತ ಮಹಾಜನರಲ್ಲಿ ಸವಿನಯ ಪ್ರಾರ್ಥನೆ. ಹೊಸಳ್ಳಿಯ ಗ್ರಾಮದೇವಿಯಾದಂತಹ ಮಾರಮ್ಮ ಹಾಗೂ ಮಾಹೇಶ್ವರಮ್ಮ ಹೇಳ್ತಕ್ಕಂತಹ ಈ ದೇವಸ್ಥಾನ ಗ್ರಾಮದ ದೇವಸ್ಥಾನ. 3/10/2024 ಗುರುವಾರದಿಂದ 12/10/2024 ಶನಿವಾರದವರೆಗೆ ವಿಶೇಷವಾಗಿ ಶರನ್ನವರಾತ್ರಿಯ ಪ್ರಯುಕ್ತ ದೇವಸ್ಥಾನದಲ್ಲಿ ಪ್ರತಿನಿತ್ಯವೂ ಕೂಡ ಒಂದೊಂದು ರೀತಿಯಾದಂತಹ ಅಲಂಕಾರಾದಿಗಳನ್ನ, ಪೂಜಾದಿಗಳನ್ನ ನಾವು ಏರ್ಪಡಿಸಿದ್ದೇವೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪೂಜೆಯಲ್ಲಿ ಪಾಲ್ಗೊಳ್ಬೇಕು ಒಂದು. ಆಮೇಲೆ ವಿಶೇಷವಾಗಿ ದಸರಾ ಪ್ರಯುಕ್ತವಾಗಿ ಪ್ರತಿನಿತ್ಯವೂ ಕೂಡ ದಸರಾ ಅಂದ್ರೆ 10 ದಿನಗಳ ಒಂದು ವಿಜೃಂಭಣೆಯಾದಂತಹ ಪೂಜೆಗಳಿರುತ್ತದೆ. ನವರಾತ್ರಿ ಅಂತ ಕರಿತೇವೆ. 9 ರಾತ್ರಿ ವಿಶೇಷವಾಗಿ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಣೆ ಮಾಡ್ತಕ್ಕಂತಹ ಆ ತಾಯಿ. ಹಾಗಾಗಿ ಆ ತಾಯಿಯ ಅವತಾರದ ರೂಪದಲ್ಲಿ ನಾವೆಲ್ಲರೂ ಕೂಡ ಪ್ರತಿನಿತ್ಯವೂ ಕೂಡ ಒಂದೊಂದು ರಾಕ್ಷಸರನ್ನ ಸಂಹಾರವನ್ನ ಮಾಡ್ತಾಳೆ ಅಂತ ಹೇಳುವಂಥದ್ದು ಶಾಸ್ತ್ರ ಇದೆ. ಹಾಗಾಗಿ ಅದೇ ರೀತಿಯಲ್ಲಿ ಪ್ರತಿನಿತ್ಯವೂ ಕೂಡ ಒಂದೊಂದು ರೀತಿಯ ಅಲಂಕಾರ. ಮೊದಲನೇ ದಿನ ಶೈಲಪುತ್ರಿ, ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿ ಚ ಮಹಾಗೌರಿ ತಥಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾ ಅಂತ ಹೇಳ್ತಾರೆ. ಅಂದ್ರೆ ಒಂದೊಂದು ರೀತಿಯಾದಂತಹ ಅವತಾರವನ್ನು ತಾಳಿ ಆ ತಾಯಿ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಣೆಯನ್ನು ಮಾಡತಕ್ಕಂತಹ ದಿನವಾಗಿರ್ತದೆ. ಹಾಗೆ 10ನೇ ದಿವಸ ವಿಶೇಷವಾಗಿ ಎಲ್ಲರನ್ನ ದುಷ್ಟರನ್ನ ಸಂಹಾರವನ್ನ ಮಾಡಿ ಆ ತಾಯಿ ಶಿಷ್ಟರನ್ನ ರಕ್ಷಣೆಗೋಸ್ಕರವಾಗಿ ವಿಜಯವನ್ನ ಹಾಡ್ತಾಳೆ. ಅದೇ ವಿಜಯದಶಮಿ. ಹಾಗಾಗಿ ಅಂತಹ ಈ ನವರಾತ್ರಿಯ ವಿಶೇಷವಾದಂತಹ ಪೂಜೆ ಪ್ರತಿ ವರ್ಷ ವರ್ಷವೂ ಕೂಡ ನಮ್ಮ ಒಂದು ಈ ಹೊಸಳ್ಳಿಯ ಮಾಹೇಶ್ವರಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ. ಹಾಗೆ 12ನೇ ತಾರೀಕು ಸಾಯಂಕಾಲ 4 ಗಂಟೆಯಿಂದ ಮಧ್ಯರಾತ್ರಿ 4:30 5 ಗಂಟೆವರೆಗೂ ಕೂಡ ಅಮ್ಮನವರ ಉತ್ಸವಗಳು ನಿರಂತರವಾಗಿ ಅಮ್ಮನವರ ರಾಜಬೀದಿಗಳಲ್ಲಿ ಉತ್ಸವಾದಿಗಳು ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಅಮ್ಮನವರ ದರ್ಶನವನ್ನ ಪಡೆದು ನಿಮ್ಮ ಇಷ್ಟಾರ್ಥಗಳನ್ನ ಪಡೆದುಕೊಡ್ಬೇಕು. ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಅವೆಲ್ಲವೂ ಕೂಡ ದೂರವಾಗ್ಲಿ ಅಂತ ಹೇಳಿ ಎಲ್ಲರೂ ಆ ಪ್ರಾರ್ಥನೆಯನ್ನು ಮಾಡ್ತಾ ಅಮ್ಮನವರಿಗೆ ಎಲ್ಲರೂ ಪ್ರಾರ್ಥನೆಯನ್ನು ಮಾಡಿ ಅಮ್ಮನವರ ಕೃಪಾಶೀರ್ವಾದವನ್ನ ನಾವೆಲ್ಲರೂ ಕೂಡ ತೆಗೆದುಕೊಳ್ಳೋಣ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲವೂ ಕೂಡ ಚೆನ್ನಾಗಿದ್ರೆ ನಾವು ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಹಾಗಾಗಿ ವಿಶೇಷವಾಗಿ ಕಲು ವಿನಾಯಕ ಚಂಡಿ ಈಶೋ ವಿಷ್ಣಸ್ತು ಪಂಚಮಃ ಎಂಬುದಾಗಿ ಹೇಳಿದ್ದಾರೆ. ಕಲಿಯುಗದಲ್ಲಿ ಶೀಘ್ರವಾಗಿ ಫಲ ಕೊಡತಕ್ಕಂತಹ ದೇವರು ಅಂತಂದ್ರೆ ಚಂಡಿ ಮತ್ತು ವಿನಾಯಕ ಹೇಳುವಂಥದ್ದು ಒಂದು ಶಾಸ್ತ್ರದ ವಾಕ್ಯ ಇದೆ. ಹಾಗಾಗಿ ಅಂತಹ ಚಂಡಿಕಾ ದುರ್ಗೆ ಮಾತೆಯನ್ನ ಪ್ರಾರ್ಥನೆಯನ್ನ ಮಾಡ್ತಾ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ರೂ ಕೂಡ ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಸೇವೆಯಲ್ಲಿ ಪಾಲ್ಗೊಂಡು ತಾಯಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಸರ್ವೇ ಜನಾಃ ಸುಖಿನೋ ಭವಂತು.
ಗುರುಗಳೇ, ಒಂದು ಸಾಮಾನ್ಯವಾಗಿ ಎಲ್ಲಾ ಭಕ್ತರಲ್ಲೂ ಒಂದು ಪ್ರಶ್ನೆ ಇದೆ.
ಹೇಳಿ.
ನಾವು ತಿಳಿದಿರೋ ಪ್ರಕಾರ ತುಂಬಾ ತಿಳಿದಿರುವಂತವ್ರಿಗೆ ಅದು ತಿಳಿದಿರುತ್ತೆ. ಇದನ್ನ ಶರನ್ನವರಾತ್ರಿ ಅಂತ ಹೇಳ್ತಾರೆ. ಸ್ವಭಾವತ್ತಾಗ ನಾರ್ಮಲ್ ಆಗಿ ಶರನ್ನವರಾತ್ರಿ ಅಂತ ಈ ಒಂದು ನವರಾತ್ರಿನ ಹೇಳೋದಕ್ಕೆ ಕಾರಣ, ಅದಕ್ಕೆ ಹಿನ್ನೆಲೆ
ಶರನ್ಮಾಸ ಅಂತ ಹೇಳಿ ಕರಿತೇವೆ. ಗೊತ್ತಾಯ್ತಲ್ಲ? ಇದು ಬಂದು ವಿಶೇಷವಾಗಿ ನೋಡಿ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ಶರದ್ ಋತು, ಶರತ್ ಮಾಸ ಅಂತ ಹೇಳಿ ಹೇಳ್ತೇವೆ ಋತು ಮಾಸದಲ್ಲಿ. ಹಾಗಾಗಿ ಶರನ್ನವರಾತ್ರಿ ಅಂತ ಹೇಳಿ ಆ ಮಾಸದ ಪ್ರಯುಕ್ತವಾಗಿ ಶರದ್ ಋತು, ಹಾಗಾಗಿ ಆ ಋತು ಇರುವುದರಿಂದ ಅದಕ್ಕೆ ಶರನ್ನವರಾತ್ರಿ ಹೇಳುವಂಥದ್ದನ್ನ ಹೇಳುವಂಥದ್ದು ಅದರ ವಿಶೇಷವಾಗಿ.
ಅಂದ್ರೆ ಋತುವಿನ ಒಂದು ಕಾರಣದಿಂದ ಶರದ್ ಋತುವಲ್ಲಿ
ಶರನ್ನವರಾತ್ರಿ ಹೇಳುವಂಥದ್ದನ್ನ ನಾವು ಅಳವಡಿಸ್ತಕ್ಕಂಥದ್ದು. ನವರಾತ್ರಿ ಹೇಳುವಂಥದ್ದೇ ವಿಶೇಷ.
ವಿಶೇಷ.
ನವ ಅಂತಂದ್ರೆ ಹೊಸದು ಅಂತನೂ ಕೂಡ ಆಗತ್ತೆ, ಇನ್ನು 9 ಅಂತ ಕೂಡ ಆಗತ್ತೆ. ಹಾಗಾಗಿ ಅದು 9 ದಿನ. ಹಾಗಾಗಿ ಶರನ್ನವರಾತ್ರಿ ಅಂತ ಆ ಶರನ್ ಮಾಸದಲ್ಲಿ ಬರತಕ್ಕಂತ ಶರದ್ ಋತು, ಆ ತಿಂಗಳಲ್ಲಿ ಬರತಕ್ಕ ಋತುವಲ್ಲಿ ಬರತಕ್ಕಂಥದ್ರಿಂದ ಅದಕ್ಕೆ ಶರನ್ನವರಾತ್ರಿ ಎಂಬುದಾಗಿ ಹೇಳ್ತಾರೆ.
ಇನ್ನು ಕೆಲವರಿಗೆ ಈ ನವರಾತ್ರಿಯಲ್ಲಿ ಈ ನವದುರ್ಗೆಯರು ಅಂತ ಹೇಳ್ತಾರೆ. ಯಾರು ಗೌರಿ, ಕಾಲರಾತ್ರಿ ಈ ತರ ಎಲ್ಲ ಬರುತ್ತೆ.
ಹೌದೌದು.
ಜೊತೆಗೆ ಇನ್ ಕೆಲವರು ಸಪ್ತಮಾತೃಕೆಯರು ಅಂತ ಇನ್ನೊಂದು ವಿಚಾರದಲ್ಲಿ ಬೇರೆ ಪುರಾಣಗಳ ಪ್ರಕಾರ ಹೇಳ್ತಾರೆ. ಈ ಸಪ್ತಮಾತೃಕೆಯರಿಗೂ ಈ ನವರಾತ್ರಿ ಈ ನವದುರ್ಗೆಯರಿಗೂ ಏನಾದ್ರು ವ್ಯತ್ಯಾಸ, ಯಾವ ತರ ವ್ಯತ್ಯಾಸ ಅನ್ನೋದು ಒಂದು ಸಹಜ
ಈಗ ನೀವು ಕೇಳಿರುವಂತದ್ದು ಸರಿ ನೋಡಿ. ಅಕಾರ ಉಕಾರ ಮಕಾರ ಸೇರಿದಾಗ ಓಂಕಾರ ಹೇಳುವಂಥದ್ದು ಒಂದು ಶಾಸ್ತ್ರ ಇದೆ. ನಾಮ ಹಲವಾರು, ಭಗವಂತ ಇರುವುದು ಒಬ್ಬನೇ, ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥದ್ದು ಅಮ್ಮ. ದುರ್ಗೆಯಲ್ಲಿ ಸಪ್ತ ಮಾತೃಕೆಯಲ್ಲಿ 7 ಮಾತೃಕೆ ಹೇಳುವಂತ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂತೇಳಿ 7 ಮಾತೃಕೆಗಳಿರ್ತಾರೆ. ಇನ್ನು ಗೌರಿ ಆದ ಷೋಡಶ ಮಾತ್ರೆಗಳಿರ್ತದೆ. ಇದು ನವರಾತ್ರಿಯಲ್ಲಿ 9 ಮಾತೃಕೆಯರು. ಹಾಗೆ ಎಲ್ಲ ರಾಕ್ಷಸರನ್ನ ಸಂಹಾರವನ್ನ ಮಾಡಿ ಶಿಷ್ಟರನ್ನ ರಕ್ಷಣೆಯನ್ನ ಮಾಡ್ಲಿಕ್ಕೆ ಆಯುಧವನ್ನ ಇಟ್ಟು ಗದಿಗೆಯನ್ನು ಏರ್ತಾರೆ ಹೇಳುವಂಥದ್ದು ಈ ನವರಾತ್ರಿಯಲ್ಲಿ ಇರ್ತಕ್ಕಂಥದ್ದು. ನಾಮವೆಲ್ಲವೂ ಕೂಡ ಹಲವಾರು, ಆದ್ರೆ ತಾಯಿ ಒಬ್ಬಳೇ. ಅದೆಲ್ಲ ಒಂದೊಂದು ಅವತಾರವನ್ನ ತಾಳಿರ್ತಕ್ಕಂಥದ್ದು ಅಷ್ಟೇ.
ಅಂದ್ರೆ ವಿಶೇಷವಾಗಿ ನವರಾತ್ರಿಯಲ್ಲಿ ದೇವಿಯ ಒಂದು ಆರಾಧನೆ ಮಾಡೋದ್ರಿಂದ ವಿಶೇಷವಾದ ದೇವಿ ಅನುಗ್ರಹ ಪ್ರಾಪ್ತಿ ಆಗುತ್ತೆ ಅಂತ ನೀವು ಹೇಳ್ತೀರಾ?
ಖಂಡಿತವಾಗ್ಲು. ಯಾಕೆ ಅಂತಂದ್ರೆ ಶಾಸ್ತ್ರಗಾರರನ್ನು ಹೇಳಿದ್ದಾರೆ, ಕಲು ವಿನಾಯಕ ಚಂಡಿ ಈಶೋ ವಿಷ್ಣುಸ್ತು ಪಂಚಮಃ ಅಂತೇಳಿ ನಾನು ಆವಾಗ್ಲೇ ಹೇಳಿದೆ. ಕಲು ಅಂದ್ರೆ ಈ ಕಲಿಯುಗ ಅಂತೇಳಿ ನಾವು ಕರಿತೇವೆ ಅಲ್ವಾ? 21ನೇ ಶತಮಾನ ಇದು ಕಲಿಯುಗ ಅಂತೇಳಿ. ಕಲಿಯುಗದಲ್ಲಿ ನಾವು ಆ ದುರ್ಗೆಯನ್ನ ಮತ್ತೆ ಗಣಪತಿಯನ್ನ ಯಾರು ಆರಾಧನೆಯನ್ನ ಮಾಡ್ತಾರೋ ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ಶೀಘ್ರವಾಗಿ ಪರಿಹಾರವಾಗ್ತದೆ ಹೇಳುವಂಥದ್ದು. ಯಾಕೆ ಅಂದ್ರೆ ತಾಯಿಗಿಂತ ದೊಡ್ಡ ದೇವರಿಲ್ಲ ಅಂತ ಹೇಳ್ತೇವೆ ಅಲ್ವಾ? ಒಂದು ಪ್ರತಿಯೊಂದು ಪೂಜೆ ಪುನಸ್ಕಾರವನ್ನು ಮಾಡಬೇಕಿದ್ರು ಮಾತೃದೇವೋ ಭವ ಎಂಬುದಾಗಿ ನಾವು ತಾಯಿಯನ್ನೇ ಸ್ಮರಣೆಯನ್ನ ಮಾಡಿ ಹೇಳ್ತಕ್ಕಂಥದ್ದು. ಹಾಗಾಗಿ ಅಂತಹ ತಾಯಿ ಜಗನ್ಮಾತೆ, ಕೆಟ್ಟ ಮಕ್ಕಳಿರ್ಲಿಕ್ಕೆ ಸಾಧ್ಯ ಇದೆಯಂತೆ, ಆದ್ರೆ ಕೆಟ್ಟ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಹೇಳುವಂಥದ್ದು ಶಾಸ್ತ್ರ ಇದೆ. ಹಾಗಾಗಿ ಅಂತಹ ಆ ತಾಯಿಯನ್ನ ಯಾರು ಸ್ಮರಣೆ ಮಾಡ್ತಾರೋ ಅವರಿಗೆ ಯಾವುದೇ ಇರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಪರಿಹಾರವಾಗ್ತದೆ ಹೇಳುವಂಥದ್ದು ಶಾಸ್ತ್ರ ಇದೆ.
ಮತ್ತು ಇದರಲ್ಲಿ ಬಹಳ ವಿಶೇಷವಾಗಿ ನಾವು ಗಮನಿಸುವಂತದ್ದು ನವರಾತ್ರಿಯಲ್ಲಿ ನವದುರ್ಗೆಯರು, ಶೈಲಪುತ್ರಿ, ಕಾತ್ಯಾಯಿನಿ, ಸ್ಕಂದಮಾತ ಈ ರೀತಿ ಎಲ್ಲ ಬರುತ್ತೆ. ಯಾವ ದುರ್ಗೆಯರನ್ನ ನಾವು ಆರಾಧನೆ ಮಾಡಿದ್ರೆ ಯಾವ ರೀತಿಯ ಫಲ ಮತ್ತೆ ಯಾವ ರೀತಿ ಆರಾಧನೆ ಮಾಡಬಹುದು ಅಂತ ನೀವು ಒಂದ್ ಸಲಹೆನ ಕೊಡ್ತೀರಾ?
ನೋಡಿ, ಅಮ್ಮನವರನ್ನ ಯಾವ ರೀತಿ ಮನಸ್ಸಿಗೆ ಬಂದ ರೀತಿಯಲ್ಲಿ ಕೂಡ ಮಾಡಬಹುದು. ಆದ್ರೆ ನವರಾತ್ರಿಯಲ್ಲಿ ವಿಶೇಷವಾಗಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವಂಥದ್ದು, ಒಂದು ಕಲಶದಲ್ಲಿ ಅಮ್ಮನವರನ್ನ ಸ್ಥಾಪನೆಯನ್ನ ಮಾಡಿ 9 ದಿನಗಳ ಕಾಲ ಅಖಂಡ ದೀಪವನ್ನ ಬೆಳಗಿಸಿ ಪ್ರತಿನಿತ್ಯವೂ ಕೂಡ ಪ್ರಾತಃ ಕಾಲದಲ್ಲಿ ಪೂಜಾದಿಗಳನ್ನ ಮಾಡಿ ಸಾಯಂಕಾಲವೂ ಕೂಡ ವಿಶೇಷವಾಗಿ ದುರ್ಗಾ ಸಪ್ತಶತಿ ಪಾರಾಯಣ, 700 ಶ್ಲೋಕವುಳ್ಳಂತಹ 13 ಅಧ್ಯಾಯವುಳ್ಳಂತಹ ದುರ್ಗಾ ದೇವಿ ಮಹಾತ್ಮೆಯ ಪಾರಾಯಣಾದಿಗಳನ್ನ ಮಾಡಿ ದೇವಿಯನ್ನ ನಾವು ಆರಾಧನೆಯನ್ನ ಮಾಡಬಹುದು.
ಅಂದ್ರೆ ಈಗ ನವರಾತ್ರಿಯ ಮೊದಲನೇ ದಿನ ಏನು ಕಳಶನ ಇಟ್ರೆ ಅದು 9 ದಿವಸ ಇಟ್ಟು ನಂತರ ವಿಜಯದಶಮಿ ದಿವಸ ಅದನ್ನ ಕದಲಿಸೋದು ವಿಶೇಷವಾದ ಪ್ರಾಪ್ತಿ ಫಲ ಇದೆ ಅಂತ ನೀವು ಹೇಳ್ತೀರಾ?
ಖಂಡಿತ ಹೌದು. ಯಾಕೆ ಅಂತಂದ್ರೆ ಮೊದಲನೇ ದಿನ ಘಟಸ್ಥಾಪನೆಯನ್ನ ಮಾಡಿದ ಮೇಲೆ ಅದನ್ನ ವಿಸರ್ಜನೆಯನ್ನ ಮಾಡುವುದು ದಶಮಿ, ನವಮಿ ಅಥವಾ ದಶಮಿ ದಿನನೇ ಮಾಡುವಂಥದ್ದು. ಹಾಗಾಗಿ ಯಾಕೆಂದ್ರೆ ಪ್ರತಿನಿತ್ಯವೂ ಕೂಡ ಒಂದೊಂದು ರೂಪವನ್ನು ತಾಡ್ತಾಳೆ ಹೇಳುವಂಥದ್ದು ಶಾಸ್ತ್ರ ಇದೆ. ಹಾಗಾಗಿ ನಾವು ಒಂದೊಂದು ರೂಪದಲ್ಲಿ ಪ್ರಾರ್ಥನೆಯನ್ನು ಮಾಡೋದು. ನೋಡಿ, ಪ್ರಥಮಂ ಶೈಲಪುತ್ರೀತಿ, ಪ್ರಥಮ ದಿನ ಶೈಲಪುತ್ರಿಯಾಗಿ ಇರ್ತಾಳೆ, ಎರಡನೆಯ ದಿನ ಬ್ರಹ್ಮಚಾರಿಣಿಯಾಗಿ ಇರ್ತಾಳೆ, ಮೂರನೇ ದಿನ ಚಂದ್ರಘಂಟೆಯಾಗಿ ಇರ್ತಾಳೆ, ಹಾಗೆ ನಾಲ್ಕನೇ ದಿನ ಕೂಷ್ಮಾಂಡಿಯಾಗಿ ಇರ್ತಾಳೆ, ಹಾಗೆ ಐದನೆಯ ದಿನ ಸ್ಕಂದಮಾತೆಯಾಗಿ ಇರ್ತಾಳೆ. ಹಾಗೆ ಒಂದೊಂದು ರೀತಿಯಾದಂತಹ ಪ್ರತಿನಿತ್ಯವೂ ಕೂಡ ಒಂದೊಂದು ರೀತಿಯ ಅವತಾರವನ್ನ ತಾಳಿ ತಾಳಿ ಆ ತಾಯಿ ದುಷ್ಟರನ್ನು ಸಂಹಾರ ಮಾಡ್ತಾಳೆ. ಹಾಗಾಗಿ ಈ ನವರಾತ್ರಿಯನ್ನ ಆಚರಿಸ್ತಕ್ಕಂಥದ್ದು ಹಿಂದಿನಿಂದಲೂ ಬಂದಿರತಕ್ಕಂಥದ್ದು.
ಹಾಗೆ ಈ ನವರಾತ್ರಿಯಲ್ಲಿ ಒಂದ್ ಮಾತು ಹೇಳಿದ್ರಿ ಗುರುಗಳೇ ತಾವು, ಚಂಡಿಕಾ ಪಾರಾಯಣ ಮಾಡಿಸೋದು ಬಹಳ ವಿಶೇಷ ಅಂತ ಹೇಳಿದ್ರಿ.
ಹೇಳಿ.
ನಾವು ನಿಮ್ ತರ ಗುರುಗಳು ಯಾರೋ ಅವರು ಹೇಳಿದ್ ನೆನಪಾಯ್ತು. ಏನಂದ್ರೆ, ಒಂದು ದಿನ ನವರಾತ್ರಿಯಲ್ಲಿ ಒಂದು ಪಾರಾಯಣ ಮಾಡಿಸಿದ್ರೆ ಒಂದು ವರ್ಷ ಮಾಡಿಸಿದಷ್ಟು ಪುಣ್ಯ ವಿಶೇಷವಾಗಿ ಪ್ರಾಪ್ತಿ ಆಗುತ್ತೆ ಅಂತ. ನಿಜನಾ ಅದು?
ಖಂಡಿತವಾಗ್ಲೂ ಹೌದು. ಗೊತ್ತಾಯ್ತಲ್ಲ? ಯಾಕೆ ಅಂದ್ರೆ ಚಂಡಿಕಾ ಆರಾಧನೆಯನ್ನ, ಚಂಡಿಕಾ ದುರ್ಗಾ ಸಪ್ತಶತಿ ಪಾರಾಯಣನ್ನ ಯಾರು ಮಾಡಿಸ್ತಾರೋ ಅಥವಾ ಯಾರು ಮಾಡ್ತಾರೋ, ದೇವಿ ಮಹಾತ್ಮೆಯನ್ನ ಯಾರು ಮಾಡ್ತಾರೋ ಅವರಿಗೆ ಸಹಸ್ರ ಫಲ ಅಂತ ಹೇಳಿದ್ದಾರೆ. ಒಂದು ಫಲ ಅಲ್ಲ, ಸಹಸ್ರ ಫಲ. ದುರ್ಗೆಯಿಂದ ಸಹಸ್ರ ಫಲಗಳು ಸಿಗ್ತದೆ ಹೇಳುವಂಥದ್ದು. ವಿಶೇಷವಾಗಿ ನಾನು ಆವಾಗಲೇ ನಿಮ್ಗೆ ಅದನ್ನೇ ಹೇಳಿದೆ, ಕಲು ವಿನಾಯಕ ಚಂಡಿ, ಕಲಿಯುಗದಲ್ಲಿ ಚಂಡಿಯೇ ಶೀಘ್ರವಾಗಿ ಫಲವನ್ನು ಕೊಡ್ತಕ್ಕಂಥದ್ದು ಅಂತ. ಇನ್ನು ವಿಶೇಷವಾಗಿ ದುರ್ಗಾ ದೀಪ ನಮಸ್ಕಾರಾದಿಗಳನ್ನೆಲ್ಲ ಕೂಡ ನಾವು ಮಾಡ್ತೇವೆ. ಯಾಕೆ ಅಂತಂದ್ರೆ ನೋಡಿ, ದೇವರು ಅಗ್ನಿ ಪ್ರತ್ಯಕ್ಷ ದೈವ ಅಂತ ಹೇಳಿ ನಾವು ಹೇಳ್ತೇವೆ ಅಲ್ವಾ? ಅಖಂಡ ದೀಪವನ್ನು ನಾವು ಬೆಳಗುತ್ತೇವೆ. ಈಗ ನವರಾತ್ರಿಯಲ್ಲಿ ಘಟಸ್ಥಾಪನೆಯನ್ನು ಮಾಡಿದ್ರೆ ಒಂದು ಅಖಂಡ ದೀಪವನ್ನು ನಾವು ಇಡ್ತೇವೆ. ದೀಪಕ್ಕೆ ಯಾವುದೇ ರೀತಿಯಾದಂತಹ ಭೇದ ಭಾವಗಳಿಲ್ಲ ಅಲ್ವಾ? ನೀವು ಕೈ ಹಾಕಿದ್ರು ಸುಡುತ್ತದೆ, ನಾನು ಕೈ ಹಾಕಿದ್ರು ಸುಡುತ್ತದೆ, ಅವ್ರ ಕೈ ಹಾಕಿದ್ರು ಸುಡುತ್ತದೆ, ಅರಿಯದ ಮಗು ಕೈ ಹಾಕಿದ್ರು ಕೂಡ ಅದು ಸುಡುತ್ತದೆ. ಯಾವುದೇ ಆದಂತಹ ಜಾತಿ ಭೇದ ಮತ ಹೇಳುವಂಥದ್ದು ಇಲ್ಲ ಅಗ್ನಿಗೆ. ಹಾಗಾಗಿ ಅದು ಪ್ರತ್ಯಕ್ಷ ದೈವ. ಆ ದೀಪವನ್ನ ಬೆಳಗಿ ಆ ತಾಯಿಯಲ್ಲಿ ದರ್ಶನ, ಅದೇ ತಾಯಿ ಅಂತ ಹೇಳಿ ದರ್ಶನವನ್ನು ಮಾಡಿ ನಮ್ಮ ಕಷ್ಟವನ್ನ ಆ ದೀಪದಲ್ಲಿ ನಾವು ಹೇಳ್ಕೊಂಡಾಗ ನಮ್ಮ ಕಷ್ಟಗಳೆಲ್ಲವೂ ಕೂಡ ಅದರಲ್ಲಿ ಸುಟ್ಟು ಹೋಗ್ತದೆ ಹೇಳುವಂಥದ್ದು ಶಾಸ್ತ್ರ ಇದೆ. ಹಾಗಾಗಿ ಅಂತಹ ಆ ದುರ್ಗೆಯನ್ನ ನಾವು ದೀಪದಲ್ಲಿ ಅಥವಾ ಪಾರಾಯಣದಲ್ಲಿ ಕಲಶದಲ್ಲಿ ಪೂಜೆಯನ್ನು ಮಾಡಿದಾಗ ನಮ್ಮ ಕಷ್ಟಗಳೆಲ್ಲವೂ ಕೂಡ ಖಂಡಿತವಾಗ್ಲೂ ಕೂಡ ಪರಿಹಾರವಾಗಿಯೇ ಆಗ್ತದೆ. ಅದ್ರ ಬಗ್ಗೆ ಯಾವುದೇ ಆದಂತ ಸಂಶಯವೇ ಇಲ್ಲ.
ಇನ್ನು ಕೆಲವರು ಇದರಲ್ಲಿ ನವರಾತ್ರಿಯಲ್ಲಿ ಉಪವಾಸ ವ್ರತಗಳನ್ನೆಲ್ಲ ಆಚರಿಸ್ತಾರೆ. ಯಾವ ಯಾವ ಕ್ರಮಗಳು ಇದೆ ಅದರಲ್ಲಿ ನಿಮ್ಮ ಪ್ರಕಾರ? ಯಾವ ತರ ಅನುಸರಿಸೋದು ಒಳ್ಳೇದು?
ಖಂಡಿತವಾಗಿ ಹೌದು. ನವರಾತ್ರಿ ಅಂದ್ರೆ 9 ದಿನಗಳ ಕಾಲ ರಾತ್ರಿ, ಮಧ್ಯಾಹ್ನ ಊಟ ಮಾಡುವಾಗೆ ಇಲ್ಲ, ದೇವರ ಸ್ಮರಣೆಯಲ್ಲೇ ಇರಬೇಕು. ಸಾಯಂಕಾಲ ತಲೆಯಿಂದ ಸ್ನಾನವನ್ನ ಮಾಡಿ ಆ ಭಗವತಿಯನ್ನ ಪೂಜೆಯನ್ನ ಮಾಡೋದು. ಯಾರ್ಯಾರಿಗೆ ಯಾವ ರೀತಿಯಾಗಿ ಶಕ್ತಿ ಅನುಸಾರವಿದೆಯೋ ಆ ರೀತಿಯಲ್ಲಿ. ಈಗ ತುಂಬಾ ಇದ್ದವರು ಚೆನ್ನಾಗಿ ಜೋರಾಗಿ ಮಾಡ್ತಾರೆ, ಇನ್ನು ಇಲ್ಲದೆ ಇರೋರು ತಾಯಿ ನೀನೇ ಕಾಪಾಡು ಅಂತೇಳಿ ದೇವಸ್ಥಾನಕ್ಕೋ ಅಲ್ಲೇ ಇಲ್ಲಿ ಪೂಜೆ ಕೊಟ್ಟು ಪೂಜೆಯನ್ನು ಮಾಡಿಸ್ತಾರೆ. ಹಾಗಾಗಿ ಆ ಪೂಜೆ ಕೊಟ್ಟ ಪೂಜೆಯನ್ನು ಮುಗಿಸ್ಕೊಂಡು ಸಾಯಂಕಾಲ ಊಟವನ್ನು ಮಾಡ್ಬೇಕು. ಉಪವಾಸ ಇರುವುದು. ಉಪವಾಸ ಯಾಕೆ ಇರ್ಬೇಕು ಅಂತಂದ್ರೆ, ಇನ್ನು ಉಪ ಮತ್ತು ವಾಸ. ಉಪ ಅಂದ್ರೆ ಹತ್ತಿರ ಅಂತ ಹೇಳಿ, ವಾಸ ಅಂದ್ರೆ ಇರುವುದು ಅಂತ. ಅಂದ್ರೆ ದೇವಿ ಹತ್ರ ಇರುವುದು ಅಂತೇಳಿ. ನಾವು ಏನಾದ್ರೂ ಜಡ ಪದಾರ್ಥವನ್ನು ತಿಂದು ಬಿಡ್ತೇವೆ, ನರಮನುಷ್ಯರು ನಾವು ಅಲ್ವಾ? ನಮಗೆ ಹಸುವು, ಆಸರು ಮತ್ತು ಆಸೆಗಳು ತುಂಬಾ. ಹಾಗಾಗಿ ನಮ್ಗೇನು ಸಿಕ್ಕಿದ್ರು ನಾವು ತಿಂದು ಬಿಡ್ತೇವೆ. ನಾವು ಒಂದ್ವೇಳೆ ತಿನ್ಲಿಲ್ಲ ಅಂದ್ರೆ ಅವಾಗ ನಮಗೆ ಪ್ರತಿ ಕ್ಷಣವೂ ಕೂಡ ಆ ಭಗವತಿ ಸ್ಮರಣೆ ಆಗ್ತದೆ. ಓ, ಇವತ್ತು ಯಾಕೆ ಹಸಿವು ಆಗ್ತಾ ಉಂಟು, ನಮ್ಗೆ ಯಾಕೆ ಈಗ ತಲೆ ತಿರುಗಿ ಬಂದಂಗ ಆಗ್ತಾ ಇದೆ, ತುಂಬಾ ಆಸರ ದಾಹಗಳಾಗ್ತಾ ಇದೆ ಯಾಕೆ ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ಪುನಃ ಪುನಃ ನಮ್ಗೆ ಆ ದೇವಿದೇ ಜ್ಞಾಪಕ ಬರುತ್ತೆ. ಓ, ಇವತ್ತು ನವರಾತ್ರಿ, ಸಂಜೆ ಪೂಜೆ ಇದೆ, ಹಾಗಾಗಿ ನಾವು ಉಪವಾಸ ಇದ್ದೇವೆ ಹೀಗೆ. ಹಾಗಾಗಿ ಆ ಭಗವಂತನ ಹತ್ರ ಇರುವುದಕ್ಕೆ ಉಪವಾಸ ಹೇಳುವಂಥದ್ದನ್ನ ಶಾಸ್ತ್ರದಲ್ಲಿ ಮಾಡಿದ್ದಾರೆ ಇದನ್ನ ಆಕ್ಚುಲಿ. ಹಾಗಾಗಿ ಯಾಕೆಂದ್ರೆ ಇದು ಯಾವುದೇ ಅಂತ ಇದರಲ್ಲಿ ಉಲ್ಲೇಖವಿಲ್ಲ.
ಈ ಉಪವಾಸ ಇದ್ದು ಮಾಡ್ಬೇಕು ಅಂತ ಯಾಕೆ ಹೇಳಿದ್ದಾರೆ ಅಂದ್ರೆ, ನಾವು ಜಡ ಪದಾರ್ಥಗಳನ್ನ ತಿಂದಾಗ ತಾಮಸೀಯ ಪದಾರ್ಥ ಮನುಷ್ಯನಿಗೆ ಏಕಾಗ್ರತೆ ಬರಲ್ಲ. ಪೀಸ್ ಆಫ್ ಮೈಂಡ್ ಅಂತ ನಾವೇನ್ ಹೇಳ್ತೇವೋ, ಕಾನ್ಸಂಟ್ರೇಷನ್ ಭಗವಂತನ ಮೇಲೆ ಬರಲ್ಲ. ನಿದ್ರೆ ಬರುವುದೋ ಅಥವಾ ಆಕಳಿಕೆ ಬರುವುದೋ ಅಥವಾ ಮಲಮೂತ್ರಕ್ಕೆ ಹೋಗೋದು ಇದೆಲ್ಲ ಆಗ್ತದೆ. ನಾವು ಮಡಿಯಿಂದ ಇರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಉಪವಾಸ ಇದ್ರೆ ನಮಗೇನು ಅಂದ್ರೆ ಯಾವ ನಿದ್ರೆನೂ ಕೂಡ ಬರಲ್ಲ, ಮತ್ತೆ ಮಲಮೂತ್ರಾದಿಗಳಿಗೆ ಪದೇ ಪದೇ ಹೋಗುವಂತ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಮತ್ತೆ ಆ ಭಗವತಿಯ ಪ್ರತಿ ಕ್ಷಣವೂ ಕೂಡ ನಮಗೆ ಜ್ಞಾಪಕ ಬರ್ತಾ ಇರ್ತಾಳೆ ಅಲ್ವಾ. ಹಾಗಾಗಿ ಉಪವಾಸ ಇರ್ಬೇಕು ಅನ್ನುವಂಥದ್ದನ್ನ ಶಾಸ್ತ್ರದಲ್ಲಿ ಉಪವಾಸ ಇದ್ದು ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ ಇದನ್ನ.
ಜೊತೆಗೆ ಜ್ಞಾನಕ್ಕೆ ಅಧಿದೇವತೆ ಆಗಿರುವಂತಹ ಸರಸ್ವತಿ ಆರಾಧನೆ ಕೂಡ ಮೂಲ ನಕ್ಷತ್ರ ದಿವಸ ಆಗತ್ತೆ ಅನ್ನೋದನ್ನ ಕೇಳಿದೀವಿ.
ಖಂಡಿತ ಹೌದು.
ಆ ಜ್ಞಾನ ಅನ್ನೋದು ಮಕ್ಕಳಿಗೂ ಬೇಕು, ದೊಡ್ಡವ್ರಿಗೆ ವ್ಯವಹಾರ ಜ್ಞಾನ ಬೇಕು, ಎಲ್ಲರಿಗೂ ಒಂದು ರೀತಿ ಜ್ಞಾನ ಬೇಕು.
ಖಂಡಿತ ಹೌದು.
ಅದು ಯಾವ ಒಂದು ಆರಾಧನೆ, ಯಾವ ರೀತಿಯ ಆರಾಧನೆ ಎಲ್ಲರಿಗೂ ಒಂದು ಸಿದ್ಧಿ, ಒಂದು ವಿದ್ಯಾ ಸಿದ್ಧಿ, ಜ್ಞಾನ ಸಿದ್ಧಿ ಆಗುತ್ತೆ ಅಂತ
ಖಂಡಿತವಾಗ್ಲೂ ಸರಸ್ವತಿ ವಿದ್ಯೆಗೆ ಅಧಿದೇವತೆಯಾಗಿ ಸರಸ್ವತಿ ಇರ್ತಕ್ಕಂಥವಳು. ಮೂಲ ನಕ್ಷತ್ರ ದಿನ ಸರಸ್ವತಿ ಆರಾಧನೆಯನ್ನು ಮಾಡಬೇಕು. ಪುಸ್ತಕಗಳನ್ನು ನಾವು ವಿದ್ಯಾಭ್ಯಾಸ ಮಾಡುವಂತಹ ಪುಸ್ತಕಗಳನ್ನ ದೇವರ ಮುಂಭಾಗದಲ್ಲಿ ಇಟ್ಟು ಅಥವಾ ಕಲಶವನ್ನು ಸ್ಥಾಪನೆ ಮಾಡಿದಿದ್ರೆ, ಘಟವನ್ನು ಸ್ಥಾಪನೆ ಮಾಡಿದಿದ್ರೆ ಪುಸ್ತಕಾದಿಗಳನ್ನ ಮುಂದಗಡೆ ಇಟ್ಟು ತದನಂತರದಲ್ಲಿ ಆ ಭಗವತಿಗೆ ಸರಸ್ವತಿಯನ್ನ ಅದರಲ್ಲಿ ಪುಸ್ತಕದಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನ ಮಾಡ್ತಕ್ಕಂಥದ್ದು. ಹಾಗೆ ವಿಜಯದಶಮಿ ಅಂತ ನಾವೇನು ಹೇಳ್ತೇವೋ 3 ದಿನ ಪುಸ್ತಕ ಆರಾಧನೆಯನ್ನ ಮಾಡ್ಬೇಕು. ತದನಂತರದಲ್ಲಿ ಆ ದಶಮಿ ದಿನ ಪುನಃ ಪೂಜಾದಿಗಳನ್ನ ಮಾಡಿ ನಾವು ಏನು ಕಲ್ತಿದ್ದೇವೆ ವಿದ್ಯೆಯನ್ನ ಅಥವಾ ಯಾವ ಬುಕ್ಗಳನ್ನ ಅಲ್ಲಿ ಇಟ್ಟಿದ್ದೇವೋ, ಪುಸ್ತಕಗಳನ್ನ ಇಟ್ಟಿದ್ದೇವೋ ಅದನ್ನ ನಾವು ಓದ್ಬೇಕು ಅಂತ ಹೇಳಿ ನಮಗೆ ಜ್ಞಾನ ಉತ್ಪತ್ತಿ ಆಗ್ತದೆ, ಜಾಸ್ತಿ ಆಗ್ತದೆ ಅಂತ ಹೇಳಿ ಹೇಳುವಂತ ಶಾಸ್ತ್ರ. ಹಾಗಾಗಿ ಅಂತಹ ಸರಸ್ವತಿಯನ್ನ ನಾವು ಆವತ್ತಿನ ದಿನ ಯಾರು ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ವಿದ್ಯೆ ಜ್ಞಾನ ಶಕ್ತಿ ಹೇಳ್ತಕ್ಕಂಥದ್ದು ತುಂಬಾ ಉತ್ತಮವಾಗಿ ಇರ್ತದೆ ಹೇಳುವಂಥದ್ದು ಶಾಸ್ತ್ರ.
ಬಹಳ ಸಂತೋಷ ಗುರುಗಳೇ. ಮತ್ತೆ ಇನ್ನೊಂದು ವಿಚಾರ, ಇದರಲ್ಲಿ ಕೆಲವರ ನಂಬಿಕೆ ಏನಂತಂದ್ರೆ ಇದು ಪಿತೃಪಕ್ಷ ಕಳೆದು ಮಹಾಲಯ ಅಮಾವಾಸ್ಯೆ ಮುಗಿದಿದ್ ಕೂಡ್ಲೆ ಶರನ್ನವರಾತ್ರಿ ಶುರುವಾಗುತ್ತೆ. ಈ ಶರನ್ನವರಾತ್ರಿ ಶುರುವಾದಾಗ್ಲೂ ಕೂಡ ದೇವರು ಪಟದಲ್ಲಿರ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ಈ ಶುಭ ಕಾರ್ಯಗಳನ್ನ ಮಾಡಲ್ಲ ಕೆಲವರು, ಬರೀ ದೇವರ ಆರಾಧನೆಯನ್ನ ಮಾಡ್ಬೇಕು ಅಂತ ಕೆಲವರು ನಂಬಿಕೆ ಇದೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಖಂಡಿತ ಹೌದು. ನೋಡಿ, ಪಿತೃಪಕ್ಷ ಅಂತ ಈಗ ಕೆಲವರು ಎಲ್ಲಾ ದೇವರುಗಳಿಗೂ ಒಂದೊಂದು ಪಕ್ಷ ಅಂತ ಇರ್ತದೆ. ಶ್ರಾವಣ ಮಾಸ ಬಂತು ಅಂತಂದ್ರೆ ನಾವು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಒಂದು ಪೂಜೆ ಪುನಸ್ಕಾರಗಳನ್ನು, ಸತ್ಯನಾರಾಯಣ ಪೂಜೆ ಈ ರೀತಿಯಾದಂತನ್ನು ಮಾಡ್ತೇವೆ. ಇನ್ನು ಕಾರ್ತಿಕ ಮಾಸ ಬಂತು ಅಂದ್ರೆ ಈಶ್ವರನಿಗೆ ಸಂಬಂಧಪಟ್ಟಂತಹ ರುದ್ರಾಭಿಷೇಕಾದಿಗಳು, ರುದ್ರ ಹವನ, ರುದ್ರ ಪೂಜೆಗಳನ್ನೆಲ್ಲ ಮಾಡ್ತೇವೆ. ಹಾಗೆ ಆಷಾಢ ಮಾಸ ಬಂತು, ಅಂತಂದ್ರೆ ದೇವಿಯನ್ನ ಆರಾಧನೆ ಮಾಡ್ತೇವೆ. ಹಾಗೆ ಪಿತೃಗಳಿಗೂ ಕೂಡ ಇವಾಗ 15 ದಿನದ ಕಾಲ ಪಿತೃಪಕ್ಷ ಅಂತ ಹೇಳಿ ಯಾರು ನಮ್ಮಿಂದ ಕಾಲವಾಗಿರ್ತಾರೋ ಅವರಿಗೆ ತರ್ಪಣಾದಿಗಳನ್ನ ಕೊಡುವಂತಹ ಒಂದು ಕ್ರಮ ನಮಗೆ ಹಿಂದಿಂದನೂ ಕೂಡ ಇದೆ. ಅಮಾವಾಸ್ಯೆಯ ನಂತರದಲ್ಲಿ ಶುಕ್ಲ ಪಕ್ಷ ಪ್ರಾರಂಭವಾಗ್ತದೆ. ಇವಾಗ ಕೃಷ್ಣ ಪಕ್ಷ ಇರ್ತದೆ, ಅಲ್ಲಿಂದ ಶುದ್ಧ ಪ್ರಾರಂಭವಾದ್ಮೇಲೆ ಪಕ್ಷ ನಂತರದಲ್ಲಿ ಅಮಾವಾಸ್ಯೆಯ ನಂತರದಲ್ಲಿ ಮತ್ತೆ ಶುದ್ಧದಿಂದ ನವರಾತ್ರಿ ಹೇಳ್ತಕ್ಕಂಥದ್ದು ಪ್ರಾರಂಭವಾಗ್ತದೆ. ಇದು ಶೂನ್ಯ ಮಾಸ ಎಂಬುದಾಗಿ ಕರೀತಾರೆ. ಹಾಗಾಗಿ ಈ ಮಾಸದಲ್ಲಿ ಯಾವುದೇ ದೇವತಾ ಕಾರ್ಯಕ್ರಮವನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ.
ನವರಾತ್ರಿ ಕಳೆದ ನಂತರ ಎಲ್ಲ ಶುರು ಮಾಡ್ಬೋದಾಗತ್ತೆ.
ಖಂಡಿತ. ಯಾಕೆ ಅಂದ್ರೆ ಮತ್ತಿನ್ನು 10 ದಿನನೂ ಕೂಡ ಅಮ್ಮನವ್ರನ್ನ ಘಟಕ್ ಕೂರ್ಸಿರ್ತೇವೆ. ಆ ಘಟಕ್ ಕೂರ್ಸಿರುವಂತ ಸಮಯದಲ್ಲಿ ಯಾವುದೇ ಆದಂತಹ ನಾವು ಯಾವ ಇದ್ರ ಪೂಜೆ ಪುನಸ್ಕಾರ ಕೇವಲ ದುರ್ಗೆಯನ್ನ ಮಾತ್ರ ಆರಾಧನೆ ಮಾಡ್ಲಿಕ್ಕೆ ತುಂಬಾ ಉತ್ತಮವಾಗಿರುವಂತದ್ದು. ಮತ್ತೆ ಚಂಡಿಕಾ ಹೋಮ ಯಾಗಾದಿಗಳನ್ನ ಕೂಡ ಮಾಡುವಂಥದ್ದು.
ಸಂತೋಷ. ಬಹಳ ಅತ್ಯಮೂಲ್ಯವಾದಂತಹ ಮಾಹಿತಿಗಳನ್ನ, ಅದು ವಿಶೇಷವಾಗಿ ನವರಾತ್ರಿಯ ಒಂದು ವಿಚಾರಗಳನ್ನ ಕೆಲವರಿಗೆ ತಿಳಿದೇ ಇರುವಂತ ವಿಚಾರಗಳನ್ನ ತಿಳಿಸಿದಕ್ಕೆ, ತಮ್ಮ ಸಮಯವನ್ನ ನಮ್ಮ ಒಂದು ಚಾನೆಲ್ಗೆ ನೀಡಿದಕ್ಕೆ ತಮಗೆ ವಿಶೇಷವಾದ ಒಂದು ಧನ್ಯವಾದಗಳು. ಜೊತೆಗೆ ಈ ದೇವಸ್ಥಾನದಲ್ಲಿ ನೀವು ಈಗ ಹೊಸಹಳ್ಳಿ, ವಿಜಯನಗರದ ಹೊಸಹಳ್ಳಿ ಮಹೇಶ್ವರಮ್ಮನ ದೇವಸ್ಥಾನದಲ್ಲಿ ಇರುವಂತಹ ವಿಶೇಷವಾದಂತಹ ಒಂದು ಕಾರ್ಯಕ್ರಮಗಳು ಏನೇನಿರುತ್ತೆ ಅಂತ ಒಂದು ನೀವು ಒಂದು ಮಾಹಿತಿನ ಕೊಟ್ರೆ ಭಕ್ತಾದಿಗಳಿಗೆ ಒಂದಷ್ಟು ಅನುಕೂಲ ಆಗುತ್ತೆ.
ನೋಡಿ, ಇದು ವಿಜಯನಗರ ಹೊಸಳ್ಳಿ ಇರ್ತಕ್ಕಂತಹ ಮಹೇಶ್ವರಮ್ಮ ದೇವಸ್ಥಾನ, ಸುಮಾರು 200 ವರ್ಷದ ಹಳೆಯ ದೇವಸ್ಥಾನ ಇದು. ಗ್ರಾಮದೇವಿ. ಪ್ರತಿ ವರ್ಷ ವರ್ಷದಂತೆ ಕೂಡ ಈ ವರ್ಷನೂ ಕೂಡ ವಿಶೇಷವಾಗಿ 3ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೆ ಪ್ರತಿನಿತ್ಯವೂ ಕೂಡ ಒಂದೊಂದು ರೀತಿಯಾದಂತಹ ಅಲಂಕಾರಗಳಿರುತ್ತೆ. ಪ್ರಾತಃ ಕಾಲ ಬೆಳಿಗ್ಗೆ 6 ಗಂಟೆಗೆ ಪಂಚಾಮೃತ ಅಭಿಷೇಕ, ಹಾಗೆ ದುರ್ಗಾ ಸಪ್ತಶತಿ ಚಂಡಿಕಾ ಪಾರಾಯಣ ಇರುತ್ತೆ. 8 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದಾದಿಗಳನ್ನ ಕೊಡ್ತಕ್ಕಂಥದ್ದು. ಹಾಗೆ ಸಾಯಂಕಾಲವೂ ಕೂಡ 7 ಗಂಟೆಗೆ ಅಲಂಕಾರ ದರ್ಶನ, ಹಾಗೆ ಮಹಾಮಂಗಳಾರತಿಗಳಿರುತ್ತೆ. ಹೀಗೆ ಪ್ರತಿನಿತ್ಯವೂ ಕೂಡ 9 ದಿನಗಳ ಕಾಲ ಇದೇ ತರ ರೀತಿಯಾದಂತ ಅಲಂಕಾರ ಪೂಜೆಗಳು ಪ್ರತಿನಿತ್ಯವೂ ದುರ್ಗಾ ಸಪ್ತಶತಿ ಪೂಜಾ ಪಾರಾಯಣ ಪಾಠಗಳೆಲ್ಲವೂ ಕೂಡ ನಡ್ಕೊಂಡು ಹೋಗ್ತಾ ಇರುತ್ತೆ. 10ನೇ ದಿನ ದಶಮಿ ದಿನ ವಿಶೇಷವಾಗಿ ಸಾಯಂಕಾಲ ಅಲಂಕಾರ ಇರೋದಿಲ್ಲ. ಅಮ್ಮನವ್ರನ್ನ ಪಟ್ಟ ಕೂರ್ಸಿರೋ ಅಮ್ಮನವ್ರನ್ನ ತಗೊಂಡೋಗಿ ರಥದ ಮೇಲೆ ಕೂರಿಸ್ತೇವೆ. ಈ ಇಡೀ ವಿಜಯನಗರ ಅತ್ತಿಗುಪ್ಪೆಯಿಂದ ಹಿಡಿದು ಇಡೀ ವಿಜಯನಗರದಲ್ಲಿ ಅಮ್ಮನವರ ಒಂದು ಮೆರವಣಿಗೆ ಪ್ರೊಸೆಷನ್ ಅಂತ ನಾವು ಹೇಳ್ತೇವೋ ಅದು ನಡೆಯುತ್ತೆ. ಎಲ್ಲ ಊರವರು ವಿಜಯನಗರ ಗ್ರಾಮಸ್ಥರಿಂದ ಹಿಡಿದು ಪ್ರತಿ ಸುತ್ತು ಹಿಂದೆ ಎಲ್ಲ ಇದು ಹಳ್ಳಿ ಆಗಿತ್ತು, ಇವಾಗ ಬೆಂಗಳೂರು ದೊಡ್ಡ ಗ್ರಾಮವಾಗಿ ಬೆಳೆದಿದೆ. ಹಾಗಾಗಿ ಎಲ್ಲ ಇಲ್ಲಿ ಇರತಕ್ಕಂತ ಹಳ್ಳಿ ಗ್ರಾಮಸ್ಥರು ಪ್ರತಿಯೊಬ್ಬರು ಸೇರಿ ಉತ್ಸವಾದಿಗಳನ್ನ ನಡೆಸ್ತೇವೆ.
ತಮ್ಮ ಎಲ್ಲಾ ಮಾಹಿತಿಗಾಗಿ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.